ಏನಾಗಿದೆ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ನಮ್ಮ ಓಟ್ಲು ಯಾರ್ದು ಅಂದ್ರೆ ದಲ್ತಿದ್ದೋ ಅಂತ ಹೇಳ್ತಾರೆ ನಮ್ಮ ಓಟ್ ಯಾರ್ದು ಅಂದ್ರೆ ಮುಸ್ಲಿಮ್ಸದ್ದು ಅಂತ ಹೇಳ್ತಾರೆ ಇವರಿಬ್ರು ಮುಸ್ಲಿ ನಮ್ಮ ಮುಸ್ಲಿಮ್ಸು ದಲ್ತು ಮುಟ್ಟು ಮಣಪುರ ಯಾವಾಗ ಯಾವಾಗಲೂ ಕಾಣಾಡ್ಬೋದು ಇವರು ಓಟ್ ಬಂದಾಗ ಮಾತ್ರ ನಮ್ಮ ಹಾಡಾಡ್ತಾರೆ ಓಟ್ ಬಂದಾಗ ಮತ್ತೆ ಬಿಡಿಸ್ಕೊತಾರೆ ಇವರು ದೇಶದ ಪರಿಸ್ಥಿತಿ ಕರ್ನಾಟಕದ ಪರಿಸ್ಥಿತಿ ಹೇಗಿದೆ ಅಂತಂದರೆ ಇವರಿಬ್ಬರು ಹತ್ರ ಬಿಟ್ಟಿ ಭಾಗ್ಯ ಇದೆ ಹಂಗೆ ಇವರಿಬ್ಬರು ಬಿಟ್ಟಿ ಬೇಕು ಇವರು ಕರೆಕ್ಟಾಗಿ ಕರೆಕ್ಟಾಗಿ ಇವರು ಇದ್ರೆ ಮುಖ್ಯಮಂತ್ರಿ ಅನೌನ್ಸ್ ಮಾಡ್ತೀನಿ ಮುಖ್ಯಮಂತ್ರಿ ಅನೌನ್ಸ್ ಮಾಡ್ಲಿ ದೊಡ್ಡ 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 ನಾಯಕರು ದೊಡ್ಡ ದೊಡ್ಡ ಜಾತಿಗೆ ಮಾತ್ರ ಮುಖ್ಯಮಂತ್ರಿ ಬೇಕು ಜಾತಿಗೆ ಇವತ್ತೊಂದು ಪರಿಸ್ಥಿತಿ ಏನಂದ್ರೆ ಅವ್ರು ವೋಟ್ ಬ್ಯಾಂಕಿಂಗ್ ಯಾವುದು ಅಂದರೆ ಮುಸ್ಲಿಮ್ಸ್ ಅವರು ವೋಟ್ ಬ್ಯಾಂಕಿಂಗ್ ಯಾವುದು ದಲಿತರು ಇವರು ಒಂಥರ ಬಿಟ್ಟಿಗೆ ಬಿದ್ದೋಗ್ಬಿಟ್ಟಿದ್ದಾರೆ ಎಲ್ಲಾರು ಇದ್ರು ಇವತ್ತರ ಬಿಟ್ಟು ಬಿದ್ದಾವೆ ಅದಕ್ಕೆ ಹೇಳಿದ್ವಿ ಇಬ್ಬರು ತರ ಮುಂತುಟ್ಟು ಮತ್ತು ಮಣ್ಣಾಪುರ ಕಡೆ ಯಾಕಡೆ ಬೇಕಾಗ್ಬೋದು ಇವನ್ನ ಸರ್ಕಾರಕ್ಕೆ ಕಾಂಗ್ರೆಸ್ ಏನಾದ್ರೆ ಇವರಿಬ್ರು ಗಟ್ಟಿ ಅಂತ ಸೊ ಅದರಿಂದ ಇದು ಆಲ್ರೆಡಿ ಹಂತಿಕ್ ಬಂದಿದೆ ಬಹುಶಃ ಇವತ್ತು ಹೇಳಿದಂಗೆ ಬೈಲ್ತಿ ಸುರೇಶ್ ಹೇಳಿದಂಗೆ ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ ಏನೋ ಸೀಟ್ ಬಂದಿಲ್ಲ ಅಂದ್ರೆ ಮೋಸ್ಟ್ ಅದ್ ನಾಯಕತ್ವ ಹೊಣೆಗಾರಿಕೆ ಬಂದ್ಬಿಟ್ಟು ಸನ್ಮಾನಿಸಿ ಸಿದ್ಧಾಯ ಮಾಡಿದೆ ಅವ್ರಿಗೂ ಡೌಟ್ ಬಂದಿದೆ ನಿದ್ದೆ ಸ್ಟಾರ್ಟ್ ಮಾಡಲ್ಲ ಸ್ಟಾರ್ಟ್ ಎಸ್ ಎಕ್ಸಾಕ್ಟ್ಲಿ ಇವತ್ತು ಹೇಳ್ತಾ ಇದ್ದೀವಿ ದಲಿತರ್ ಎಲ್ಲಿ ನ್ಯಾಯ ಕೊಟ್ಟಿದ್ರಿ ಯಾವ ರೂಪದಲ್ಲಿ ನ್ಯಾಯ ಕೊಟ್ಟಿದ್ರಿ ಮುಸ್ಲಿಮ್ಸ್ ಎಲ್ಲಿ ನ್ಯಾಯ ಕೊಟ್ಟಿದ್ರಿ ತರ ನಿಮ್ಗೆ ಏನಾದ್ರು ಒಂದು ಇದ್ರೆ ನಮ್ ಬಗ್ಗೆ ಕನಕ ಇದೆ ಒಂದು ಎರಡು ಉಪಮುಖ್ಯಮಂತ್ರಿ ಮಾಡಿ ಅದು ನಿಮ್ಮಲ್ಲಿ ಇಲ್ಲ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನ ದೊಡ್ಡ ದೊಡ್ಡ ಜಾತಿಯವರು ಮಾತ್ರ ಬೇಕು ಚಿಕ್ಕ ಚಿಕ್ಕವರು ಮಾತ್ರ ಈ ಥರ ಈ ಈ ಎಲೆಕ್ಷನ್ ಬಂದಾಗ ಮಾತ್ರ ಯೂಸ್ ಮಾಡ್ಕೊಳಕ್ ಬೇಕು ಅವಾಗ ಶಾಸಕನ ನಾನು ಹೇಳ್ತೇನೆ ಮಾತ್ರ ಎಲ್ಲಿ ಕೊಟ್ಟಿದ್ದೀರಿ ಇವಾಗ ದೊಡ್ಡದಾಗಿ ನಮ್ಗೆ ಗ್ಯಾರಂಟಿ ನಮಗೆ ಗ್ಯಾರಂಟಿ ನುಡಿದಂತೆ ನಡೆದಿದೆವು ಗ್ಯಾರಂಟಿ ಅಂತ ಹೇಳ್ತಾರೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಗಿಮಿಕ್ ಮಾಡಿ ಹಾಳು ಮಾಡಿ ಮತ್ತೆ ಆ ತಂಡಕ್ಕೆ ಬರ್ದಿರ್ತೀರಿ ಇರ್ತೀರಿ ಬಹುಶಃ ಇನ್ನಾದರೂ ಮುಸ್ಲಿಂ ಜಾತಿಯವರು ದಲಿತ ಎಚ್ಚೆತ್ಕೊಂಡು ದೇಶದ ಅಭಿವೃದ್ಧಿಗೆ ನಿಮ್ಮ ಮನೆ ಅಭಿವೃದ್ಧಿಗೆ ನಿಮ್ಮ ಅಭಿವೃದ್ಧಿಗೆ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಬಂದಿದೆ ಅಷ್ಟೇ ಹೇಳೋದು ನಾನು ಅವರು ಇವರು ಅಂತ ಹೇಳ್ತಾ ಇಲ್ಲ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ನೀವು ಮಾತು ಮಾತು ಹೇಳ್ತೀನಿ ಒಂದು ಮಾತು ಹೇಳ್ತೀನಿ ಸರ್ ಯು ಪಿ ಸರ್ಕಾರದಲ್ಲಿ ಯಾಕೆ ಮುಸ್ಲಿಮ್ಸ್ ಅವರು ಎಂ ಎಲ್ ಎಲ್ವಾ ಒಂದು ವಿಷಯ ನಾನು ಹೇಳ್ತೇನೆ ನಮ್ಮ ಭಾರತ ದೇಶ ಬಗ್ಗೆ ಲೋಕಸಭೆ ಮಾತಾಡ್ತೇನೆ ಯು ಪಿ ಸರ್ಕಾರದಲ್ಲಿ ಮುಸ್ಲಿಮ್ಸ್ ಪಾನ್ ಮುಸ್ಲಿಂ ಎಂ ಎಲ್ ಎಸ್ ಆಗಿಲ್ವಾ ಆಗಿಲ್ವಾ ಹಂಗಾದ್ರೆ ಅವ್ರಲ್ಲ ದ್ರ ಅವ್ರಲ್ಲ ಇಲ್ಲ ಯಾಕೆ ಏನು ಮೋದಿ ಬಂದ ಮೇಲೆ ಎಲ್ಲರೂ ಎತ್ಕೊಂಡು ಇದು ಮಾಡ್ತಾ ಇದಾರ ನಮ್ಮದೇ ಬಾಳೆಗ್ ಬಿಡ್ತಾ ಇಲ್ವಾ ಎಲ್ಲಾಗಿದೆ ಕೋಮಾದಿರ್ ನಮ್ಮಲ್ಲಿ ಮೋದಿ ಬಂದ ಮೇಲೆ ನಾವು ಎಷ್ಟೇ ಮಾಡಬೇಕು ವಿದ್ಯಾವಂತರು ನೀವು ಇದ್ದೀರಿ ಮುಸ್ಲಿಮ್ಸ್ ಬಾಂಧವರು ವಿದ್ಯಾವಂತರು ಇದ್ದೀವಿ ದಲಿತರು ವಿದ್ಯಾವಂತರಿದ್ದೀವಿ ನಾವು ಎಷ್ಟೇ ಮಾಡ್ತಕ್ಕಂಥ ದಿವಸ ಬಂದಿದೆ ಎಷ್ಟು ಮಾಡಬೇಕು ನಮ್ಮ ಹೋಟ್ಲಿಗೋಸ್ಕರ ಹೋಟೆಲ್ ಬ್ಯಾಂಕ್ಗೋಸ್ಕರ ಈ ಎರಡು ಜಾತಿಗನ್ನ ಹರಾಜ್ ಹಾಕತಕ್ಕಂಥ ಪರಿಸ್ಥಿತಿ ಇವತ್ತು ನಡೀತಾ ಇದೆ ಸರ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ಆಯಿತು ರಾಮನಗರ ಆಯಿತು ಮಂಡ್ಯ ಆಯಿತು ಎಷ್ಟು ಪಾಕಿಸ್ತಾನ ಆಫ್ಘಾನಿಸ್ತಾನಿಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇದು ಕುತ್ತೂರು ಗೊಂದವರು ಹೇಳಿದ್ರು ಬಹುಶಃ ಅಲ್ಲೇನಾದರೂ ಇವ್ರ ಅವಶ್ಯಕತೆ ಇದ್ದರೆ ಗ್ಯಾಂಡ್ ನಾವೇ ಕಳಿಸ್ಕೊಡ್ತೀವಿ ಅಲ್ಲಿನ ಜನಕ್ಕೆ ಏನಾದ್ರು ಅವಶ್ಯಕತೆ ಬಿದ್ರೆ ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ರೆ ನಾವೇ ಕಳ್ಸಿಕೊಡ್ತೀವಿ ಆಯ್ತಲ್ವಾ ನಾವೇ ಅದನ್ನ ರೆಡಿ ರೆಡಿದೀವಿ ಯಾಕಂದ್ರೆ ಅವ್ರ ವ್ಯಕ್ತಿ ಫಸ್ಟ್ ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ ಅದನ್ನ ಅಫ್ಘಾನಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿ ಕೇಳ್ತಾ ನಿಲ್ಲಕ್ಕೆ ಅಂತಂದ್ರೆ ಅಲ್ಲಿ ಹೋಗಿ ಬದಲಾಯಿಸು ಅವ್ರ ಮನಸ್ಥಿತಿಯನ್ನು ನಾವು ಕಳ್ಸಕ್ಕೆ ರೆಡಿದೀವಿ ಅಂತಾರಾಷ್ಟ್ರೀಯ ನಾಯಕರು ಅಂತಾರಾಷ್ಟ್ರೀಯ ನಾಯಕರು ಈ ರಾಷ್ಟ್ರೀಯ ನಾಯಕರಾಗಿದ್ರೆ ಇವ್ರ ಬಾಯಲ್ಲಿ ಬಂದಿದೆಯಲ್ಲ ಕೊಲ್ಕು ಪಲ್ಕು ಕೊಲ್ಕು ಅಂತ ಅಂತಾರಾಷ್ಟ್ರೀಯ ನಾಯಕ ಮಾಡ್ತೀವಿ ಆಯ್ತಲ್ವಾ ಥ್ಯಾಂಕ್ ಯು